ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ ವಿಡಿಯೋ ಒಂದೆರಡು ದಿನ ಲೇಟಾಗಿ ಬರ್ತಾ ಇದೆ. ನಾವು ಧರ್ಮಸ್ಥಳಕ್ಕೆ ಹೋಗಿದ್ವಿ, ನಿಮಗೂ ಗೊತ್ತು, ವ್ಲಾಗನ್ನು ಶೇರ್ ಮಾಡಿದ್ದೆ. ಯಾರೆಲ್ಲ ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ಅಲ್ಲಿಂದ ಬಂದಾದಮೇಲೆ ಇವತ್ತು ಫುಲ್ ರೆಸ್ಟ್ ಮಾಡೋದು ಅಂತ ಆಯಿತು. ಗುರುವಾರ ಅದರಲ್ಲೂ ಸ್ಪೆಷಲ್ ಅಂತ ಅಂದರೆ ಇವತ್ತು ಗುರು ಪುಷ್ಯಾರ್ಕ ಯೋಗ ಇದೆ. ಜೊತೆಗೆ ನನ್ನ ಏಳು ಗುರುವಾರಗಳ ವ್ರತ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ, ಅದೆಷ್ಟು ಬೇಗ ಏಳು ವಾರ ಆಯಿತು ಅಂತ ಗೊತ್ತೇ ಆಗಲಿಲ್ಲ. ಇದು ಏಳನೇ ವಾರದ ವ್ರತ. ಇವತ್ತು ವ್ರತ ಮುಗಿಸ್ಬೇಕಿತ್ತು. ಹಾಗಾಗಿ ಯಾವುದೇ ಕಾರಣಕ್ಕೂ ಇವತ್ತು ಪೂಜೆ ಮಿಸ್ ಮಾಡೋ ಆಗಿರಲಿಲ್ಲ, ಗುರುವಾರನೂ ಮಿಸ್ ಮಾಡೋ ಹಾಗಿಲ್ಲ. ಪುಷ್ಯಾರ್ಕ ಯೋಗ ಜೊತೆಗೆ ವಾರ ಮಾಡ್ತಾ ಇದ್ದೀನಿ, ವ್ರತನ ಮುಗಿಸ್ತಾ ಇದ್ದೀನಿ. ಹಾಗಾಗಿ ಬೆಳಗ್ಗೆ ಬಂದ ತಕ್ಷಣ ಫಸ್ಟು ತಿಂಡಿ ಎಲ್ಲ ಮಾಡಿಕೊಟ್ಟು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಆದಮೇಲೆ ನಾನು ಫ್ರೆಶ್ ಅಪ್ ಆಗಿ ಪೂಜೆ ಪಾತ್ರೆನೆಲ್ಲ ತೊಳೆದಿಟ್ಟು ಇವಾಗ ಫೋಟೋಗಳನ್ನೆಲ್ಲ ಒರೆಸ್ಕೊಳ್ತಾ ಇದ್ದೀನಿ. ನೀರಿಗೆ ಸ್ವಲ್ಪ ಅರ್ಶಿನದ ಪುಡಿ ಹಾಕಿದ್ದೀನಿ. ಅರ್ಶಿನದ ಪುಡಿ ಹಾಕಿ ಫೋಟೋಗಳನ್ನೆಲ್ಲ ಒರೆಸ್ಕೊಂಡು ಆ ಪೂಜೆ ಪಾತ್ರೆನೆಲ್ಲ ತೊಳೆದಿಟ್ಟಿದ್ದೆ. ಹಾಗೆ ನಿಮಗೂ ಗೊತ್ತಿರೋ ಹಾಗೆ ನಾನು ಪ್ರತಿ ಗುರುವಾರ ನೀರಿಗೆ ಸ್ವಲ್ಪ ಮೃತ್ತಿಕೆ ಪ್ರಸಾದ ಹಾಕ್ಕೊಂಡು ತುಳಸಿ ಹಾಕಿ ಪೂಜೆ ಮಾಡಿ ಅದನ್ನು ಕುಡಿತೀನಿ. ಹಾಗಾಗಿ ಅದಕ್ಕೂ ಕೂಡ ಒಂದು ಲೋಟ ಮಡಿ ನೀರನ್ನು ಇಟ್ಕೊಂಡಿದ್ದೀನಿ. ಆ ಪೂಜೆಗೆಲ್ಲ ತಯಾರಿ ಮಾಡ್ಕೊಂಡಿದ್ದೆ. ಹಾಗೆ ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇರೋದು ಏನು ಅಂತ ಅಂದರೆ, ನಾನು ಏಳು ವಾರಗಳನ್ನು ವ್ರತ ಮುಗಿಸ್ತಾ ಇದ್ದೀನಲ್ಲ, ಇದು ಏಳನೇ ವಾರ ತುಂಬ ವಿಶೇಷವಾಗಿ ಬಂದಿದೆ. ಅದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಇವತ್ತು ತುಂಬ ವಿಶೇಷ ದಿನ ಏನಂತಂದರೆ ಗುರು ಪುಷ್ಯಾರ್ಕ ಯೋಗ ಇದೆ. ಅಂಥ ದಿನ ನನ್ನ ವ್ರತ ಮುಗಿಸ್ತಾ ಇದ್ದೀನಲ್ಲ ಅಂತ ತುಂಬಾ ಖುಷಿ ಆಗ್ತಾಯಿತ್ತು. ಹಾಗೆ ಇವತ್ತು ಕರೆಂಟ್ ಬೇರೆ ಇರಲಿಲ್ಲ. ಕರೆಂಟ್ ಬರಲಿ ನಂತರ ವೀಡಿಯೋ ಮಾಡಿರಾಗುತ್ತೆ ಅಂತ ಒನ್ ಅವರ್ ಮೇಲೆ ವೆಯ್ಟ್ ಮಾಡಿದೆ. ಆ ನಂತರ ಫೋನ್ ಮಾಡಿ ಕೇಳಿದ್ದಕ್ಕೆ ಅವ್ರು ಹೇಳಿದರು ಸಂಜೆವರೆಗೂ ಕರೆಂಟ್ ಬರೋದಿಲ್ಲ ಇವತ್ತು ಅಂತ. ಸಂಜೆ ಎಂಟು ಗಂಟೆಗೆ ಬಂತು. ಹಾಗಾಗಿ ಕರೆಂಟ್ ಇಲ್ಲದೇ ಇದ್ರೂ ಕೂಡ ವೀಡಿಯೋ ಮಾಡಿದ್ದೀನಿ. ಹಾಗಾಗಿ ಅಷ್ಟೊಂದು ಕ್ಲಾರಿಟಿಯಾಗಿ ಕಾಣಿಸ್ತಾ ಇಲ್ಲ, ಸ್ವಲ್ಪ ಡಲ್ಲಾಗಿದೆ. ವಿಡಿಯೋ ಮಾಡೋದು ಬೇಡ, ಹಾಗೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಏಳು ಗುರುವಾರಗಳ ವ್ರತನ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದರಲ್ಲೂ ಲಾಸ್ಟ್ನೇ ವಾರ ಮಾಡಿಲ್ಲ ಅಂದರೆ ಹೇಗೆ ಸರಿ ಹೋಗುತ್ತೆ. ಹಾಗೆ ತುಂಬ ಜನಕ್ಕೆ ನನ್ನ ಪೂಜೆ ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ಎಷ್ಟು ಬೆಳಕಿತ್ತು ಅಷ್ಟರಲ್ಲೇ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಬರಬೇಕಾದ್ರೆ ಸ್ವಲ್ಪ ಹೂವು ತೊಗೊಂಡು ಬಂದಿದ್ದೆ, ನಾಳೆಗೆ ಅಂತ ಸ್ವಲ್ಪ ಎತ್ತಿಟ್ಟು ಮತ್ತು ನಾಳೆ ಹೊರಗಡೆ ಹೋಗೋದಿಲ್ಲ, ಹಾಗಾಗಿ ನಾಳೆಗೆ ಸ್ವಲ್ಪ ಎತ್ತಿಟ್ಟು ಇವತ್ತು ಸ್ವಲ್ಪ ಹೂವು ಹಾಕಿ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಹಾಗೆ ನಮ್ಮ ಗಿಡದಲ್ಲಿ ಸ್ವಲ್ಪ ಕನಕಾಂಬರ ಬಿಟ್ಟಿತ್ತು, ಹಾಗೆ ಇಟ್ಟರೆ ಅದು ಸರಿ ಹೋಗೋದಿಲ್ಲ ಅಂತ ಪುಟಾಣಿ ಹಾರ ಥರದ್ದು ಕಟ್ಟಿ ರಾಯರಿಗೆ ಇವತ್ತು ಇಟ್ಟೆ. ಹಾಗೆ ನಾನು ನಾಮಲೇಖನ ಬರೆದಿದ್ನಲ್ಲ, ಆವತ್ತು ಕೂಡ ನಾನು ನಾಮಲೇಖನ ಬರೆದು ಮುಗಿಸಿ ರಾಯರಿಗೆ ಒಪ್ಪಿಸೋ ದಿನವೂ ಕೂಡ ಗುರು ಪುಷ್ಯಾರ್ಕ ಯೋಗ ಇತ್ತು. ಪುಷ್ಯ ನಕ್ಷತ್ರ ಗುರುವಾರ ಬಂದರೆ ತುಂಬಾ ವಿಶೇಷ ಅಂತ ಹೇಳ್ತಾರೆ. ಹಾಗಾಗಿ ಅವತ್ತು ಕೂಡ ನನ್ನ ರಾಯರಿಗೆ ಒಪ್ಪಿಸೋ ದಿನವೂ ಕೂಡ ಗುರು ಪುಷ್ಯಾರ್ಕ ಯೋಗ ಇತ್ತು. ತುಂಬಾ ಖುಷಿ ಆಯಿತು. ಇವತ್ತು ಕೂಡ ರಾಯರಿಗೆ ಏಳು ಗುರುವಾರಗಳ ವ್ರತ ಮುಗಿಸ್ಬೇಕಾದ್ರೂ ಕೂಡ ಇತ್ತಲ್ಲ, ಅದು ನನಗೆ ಸ್ವಲ್ಪ ವಿಶೇಷ ಅಂತ ಅನ್ನಿಸ್ತು. ಇಂಥ ದಿನ ನೀವು ಸಂತಾನ ಆಗಿರ್ಬೋದು, ಸಂಪತ್ತಾಗಿರ್ಬೋದು, ತುಂಬ ಜನ ನನಗೆ ಆರೋಗ್ಯದ ಸಮಸ್ಯೆ ಇದೆ ಅಂತಲೂ ಕೇಳ್ತಾರೆ. ಅದ್ರ ಜೊತೆಗಿಂತನೂ ಹೆಚ್ಚಾಗಿ ನನಗೆ ಹಣಕಾಸಿನ ಸಮಸ್ಯೆ ಇದೆ, ಆರ್ಥಿಕ ಸಮಸ್ಯೆ ಇದೆ ಅಂತ ಕೇಳ್ತಾರಲ್ಲ, ಅಂಥವರು ಇಂಥ ದಿನಗಳಲ್ಲಿ ಪೂಜೆ ಮಾಡ್ತಾ ಬಂದರೆ ಆದಷ್ಟು ಅವ್ರ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ನಂಬಿಕೆ ಇದೆ ಅಂಥವ್ರು ಮಾತ್ರ ಮಾಡಿ. ಬರೀ ಒಂದು ಪೂಜೆ ಮಾಡಿದ ತಕ್ಷಣ ಎಲ್ಲದೂ ಸರಿ ಹೋಗುತ್ತಾ ಅಂತ ಕೇಳೋರು ಕೂಡ ಇದ್ದಾರೆ ಅಂತ ಕಮೆಂಟ್ಸ್ಗಳನ್ನು ಕೂಡ ನಾನು ನೋಡಿದ್ದೀನಿ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರಿಗೆಲ್ಲ ನಂಬಿಕೆ ಇದೆ ಅಂಥವ್ರು ಮಾಡಿ, ಯಾರಿಗೆ ನಂಬಿಕೆ ಇಲ್ಲ ಅವ್ರು ಮಾಡಬೇಡಿ. ನಂಬಿಕೆ ಇಲ್ಲದೆ ಮಾಡಿದರೆ ಯಾವ ಕೆಲಸನೂ ಕೂಡ ಆಗೋದಿಲ್ಲ. ನಂಬಿಕೆ ಇಟ್ಟು ಮಾಡಿ, ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ರಾಯರು ಒಳ್ಳೇದು ಮಾಡಿಯೇ ಮಾಡ್ತಾರೆ. ಇವತ್ತು ನಾನು ಕೂಡ ಮುಡುಪು ಕಟ್ಟಿ ರಾಯರಿಗೆ ನಲವತ್ತೆಂಟು ದಿನಗಳ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಗುರುಪುಷ್ಯಾರ್ಕ ಯೋಗದ ದಿನ ಶುರು ಮಾಡಿದರೆ ತುಂಬಾ ಒಳ್ಳೆಯದು. ನಲವತ್ತೆಂಟು ದಿನ ಅಂತಂದರೆ ಒಂದು ಮಂಡಲ ಅಂತ ಕರೀತಾರೆ. ಅಷ್ಟು ದಿನ ಪೂಜೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಅಷ್ಟರೊಳಗೇ ಸೂಚನೆ ಸಿಕ್ಕೇ ಸಿಗುತ್ತೆ. ಅಥವಾ ನೀವು ದೊಡ್ಡ ದೊಡ್ಡ ಕೆಲಸಗಳನ್ನು ಅಂದ್ಕೊಂಡಿದ್ರೆ ಅದು ಮೂರು ತಿಂಗಳೊಳಗಾಗಿ ಸೂಚನೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾರೆ. ಆ ನಂಬಿಕೆಯಿಂದ ಮಾಡಬೇಕು. ನೆಕ್ಸ್ಟು ಇನ್ನೊಂದು ವಿಡಿಯೋ ಶೇರ್ ಮಾಡ್ತೀನಿ, ಯಾವ ರೀತಿಯಾಗಿ ಮುಡುಪು ಕಟ್ಟೋದು, ಸೇವೆಯನ್ನು ಮಾಡೋದು, ಯಾವ ರೀತಿಯಾಗಿ ಪ್ರಾರಂಭ ಮಾಡೋದು ಎಲ್ಲದನ್ನು ಕೂಡ ಇನ್ನೊಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವತ್ತು ನನ್ನ ಗುರು ಪುಷ್ಯಾರ್ಕ ಯೋಗದ ದಿನ ಪೂಜೆ ಯಾವ ರೀತಿಯಾಗಿತ್ತು, ಹಾಗೆ ನನ್ನ ಏಳು ವಾರಗಳ ವ್ರತನ ಮುಗಿಸಿರೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನನಗಂತೂ ಇವತ್ತು ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಲ್ಲಿಂದ ಬಂದು ಸುಸ್ತಾಗಿದ್ದೆ, ಮನೆ ಕ್ಲೀನ್ ಮಾಡೋದಕ್ಕೆ ಮನಸ್ಸಿರಲಿಲ್ಲ, ಆದರೂ ಕೂಡ ಪೂಜೆ ಮಾಡಲೇಬೇಕಿತ್ತು. ಹಾಗಾಗಿ ಪ್ರತಿಯೊಂದನ್ನು ಕೂಡ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದೆ. ಏಳು ಗುರುವಾರಗಳ ವ್ರತ ನಿಮಗೆ ಒಪ್ಪಿಗೆ ಆಯಿತಾ ರಾಯರೇ, ನನ್ನ ಪೂಜೆ ನಿಮಗೆ ಇಷ್ಟ ಆಯಿತಾ ಅಂತ ಕೇಳಿದ ತಕ್ಷಣ ಹೂ ಕೊಟ್ಟರು. ನಿಮಗೆ ಮುಂದೆ ತೋರಿಸ್ತೀನಿ ಯಾವ ರೀತಿಯಾಗಿ ಪ್ರಸಾದ ಆಯಿತು ಅಂತ. ಅವರು ಪ್ರಸಾದ ಕೊಟ್ಟಿದ್ದು ನೋಡಿ ಸುಸ್ತೆಲ್ಲ ಕಡಿಮೆ ಆಯಿತು, ಇನ್ನು ಎನರ್ಜಿ ಬಂದಂಗಾಯಿತು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಹೂ ಪ್ರಸಾದ ಕೇಳೋದ ಕೇಳ್ತಾ ಇದ್ದೀರಾ, ಕೇಳಿದ್ದೀನಿ ಇವತ್ತು ಮೂರು ಜನ ಕೇಳಿದೆ, ಇಬ್ಬರಿಗಾಯಿತು, ಒಬ್ರಿಗಾಗಿಲ್ಲ. ಅವ್ರಿಗಾಗಿಲ್ಲ ಅಂದ್ರೂ ಕೂಡ ಸಮಾಧಾನ ಆಯಿತು. ಅವ್ರಿಗೆ ಇನ್ನೊಂದು ರೀತಿಯಾಗಿ ಅವರು ಉತ್ತರ ಕೊಟ್ಟಿದ್ದಾರೆ. ಯಾರಿಗಾಯಿತು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವತ್ತು ನನ್ನ ಪೂಜೆ ಯಾವ ರೀತಿಯಾಗಿತ್ತು ಅಂತ ನಾನು ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದೇ ದಿನ ಇನ್ನೊಂದು ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದು ಇನ್ನೊಂದು ದಿನ ಅಪ್ಲೋಡ್ ಮಾಡ್ತೀನಿ. ಇವತ್ತು ಸಂಜೆ ಅಥವಾ ನಾಳೆ ಬರುತ್ತೆ. ತುಂಬಾ ಸಿಂಪಲ್ಲಾಗಿ ಮಾಡ್ಬೋದು, ಆಡಂಬರವಾಗೇನು ಪೂಜೆ ಮಾಡಬೇಕಿಲ್ಲ. ಮನೇಲಿ ಎಷ್ಟು ವಸ್ತುಗಳಿರುತ್ತೆ ಅದನ್ನೇ ಬಳಸ್ಕೊಂಡು ಶ್ರದ್ಧೆಯಿಂದ ಪೂಜೆಯನ್ನು ಮಾಡ್ಬೋದು. ರಾಯರಿಗೋಸ್ಕರ ಏನಾದ್ರೂ ಸ್ಪೆಷಲಾಗಿ ತರಬೇಕು, ಸ್ಪೆಷಲಾಗಿ ದುಡ್ಡು ಖರ್ಚು ಮಾಡಬೇಕು, ಆ ರೀತಿಯಾಗಿ ಏನೂ ಇಲ್ಲ. ನೀವು ತುಂಬ ಸಿಂಪಲ್ಲಾಗಿ ನೀವು ಮನೆ ದೇವರಿಗೆ ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತೀರಾ ಅದೇ ರೀತಿಯಾಗಿ ರಾಯರಿಗೂ ಕೂಡ ಪೂಜೆಯನ್ನು ಮಾಡ್ಬೋದು. ನಿಮ್ಮ ಕೈಲಿ ಹೂ ತರೋದಕ್ಕಾಗಿಲ್ಲ ಅಂತಂದರೆ ಒಂದು ತುಳಸಿ ದಳನೇ ಇಟ್ಟು ಪೂಜೆಯನ್ನು ಮಾಡ್ಬೋದು. ಏಳು ಗುರು ಗುರುವಾರಗಳ ವ್ರತನ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅವರ ಇಷ್ಟಾರ್ಥಗಳು ಈಡೇರುತ್ತೆ ಅಂತಲೇ ಹೇಳ್ತಾರೆ. ಹಾಗಾಗಿ ತುಂಬ ಜನ ಈ ವ್ರತಗಳನ್ನು ಮಾಡ್ತಾರೆ. ನಾನು ಫಸ್ಟು ಏಳು ವಾರಗಳ ವ್ರತನ ಮಾಡಿದ್ದೆ, ಅದು ಕಂಪ್ಲೀಟಾಗಿ ತುಂಬ ದಿನ ಆಗಿತ್ತು. ಹಾಗೆ ಇದು ಇನ್ನೊಂದು ಸಲ ಇನ್ನೊಂದು ಇಷ್ಟಾರ್ಥಗಳನ್ನು, ಅಂದರೆ ನಮ್ಗೆ ಏನಾಗಬೇಕು ಅದನ್ನು ಕೇಳಿಕೊಂಡು, ಅಥವಾ ಆರೋಗ್ಯ ಬೇಕು ಅಂತನ, ನೆಮ್ಮದಿ ಬೇಕು ಅಂತನ, ಅಥವಾ ಹಣ ಬೇಕು ಅಂತನ, ಅದು ನಿಮ್ಮ ಇಷ್ಟ, ಅದು ನಿಮಗೆ ಸಂಬಂಧಪಟ್ಟಿದ್ದು. ನಿಮಗೇನು ಆಸೆ ಇದೆ, ಅದೇನು ಈಡೇರಬೇಕು ಅಂತ ಇದೆ, ಅದನ್ನು ರಾಯರ ಬಳಿ ಇಟ್ಟು ನೀವು ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡಿ ಏಳು ಗುರುವಾರಗಳ ವ್ರತನ ಮಾಡಬಹುದು. ಹಾಗೆ ಎಲ್ಲ ಕೇಳಿದ್ದೆಲ್ಲ ನೆರವೇರುತ್ತಾ ಅಂತಂದರೆ ಖಂಡಿತವಾಗಿಯೂ ನೆರವೇರುತ್ತೆ. ಅವ್ರಿಗೆ ಅಷ್ಟು ಶಕ್ತಿ ಇದೆ, ಅವರು ಸಾಮಾನ್ಯದವರಲ್ಲ ಅಂತ ಎಲ್ರಿಗೂ ಕೂಡ ಗೊತ್ತು. ಅವ್ರ ಹತ್ರ ಏನು ಕೇಳಿದ್ರೂ ಕೂಡ ನೆರವೇರುತ್ತೆ. ಆದರೆ ನೀವು ಯಾವ ರೀತಿಯಾಗಿರ್ತೀರಾ, ಅವರಿಗೆ ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತೀರಾ, ನಿಮ್ಮ ಮನಸ್ಸು ಎಷ್ಟು ಶುದ್ಧವಾಗಿದೆ, ಹಾಗೆ ನೀವು ಏನು ಕೇಳ್ತಾ ಇದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಲ್ವಾ. ಹಾಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವ್ರು ಆಗ್ತಾರೆ, ನಾನು ಅದನ್ನು ಪೂಜೆ ಮಾಡಿದೆ, ನನಗೆ ಆ ಇಷ್ಟಾರ್ಥ ಈಡೇರಬೇಕು ಅಂತ ನಾನು ಏಳು ಗುರುವಾರ ಪೂಜೆ ಮಾಡಿದೆ, ಆದರೆ ನನಗೆ ಅದು ಈಡೇರಿಲ್ಲ ಅಂತ ಹೇಳ್ತಾರೆ. ಅವರು ಮನೆ ಕಟ್ಟಬೇಕು ಅಂತನೋ ಸೈಟ್ ತಗೊಳ್ಬೇಕು ಅಂತನೋ ಹೇಳ್ತಾರೆ. ಅದು ಅದಕ್ಕೆ ಅವರು ಏನೂ ಕೂಡ ಪ್ರಯತ್ನ ಪಡ್ತಾ ಇರೋದಿಲ್ಲ. ಅಂದರೆ ಯಾವುದೇ ದುಡ್ಡಿರೋದಿಲ್ಲ ಅಥವಾ ಯಾವುದೇ ಅವ್ರು ಕೆಲ್ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರೋದಿಲ್ಲ. ಏನೂ ಪ್ರಯತ್ನ ಪಡದೆ ನನಗೆ ಅದರಿಂದ ಬೇಕು, ನನಗೆ ಆ ಇಷ್ಟಾರ್ಥ ಈಡೇರಬೇಕು ಅಂತ ಕೇಳ್ತಾರೆ. ಅದು ಹೇಗೆ ಸಾಧ್ಯ ಆಗುತ್ತೆ ಅಲ್ವಾ? ನಮ್ಮದು ಫಸ್ಟು ಪ್ರಯತ್ನ ಇರಬೇಕು. ನಾವು ಶ್ರಮ ಪಡ್ತಾ ಇದ್ದೀವಿ, ಪ್ರಯತ್ನ ಪಡ್ತಾ ಇದ್ದೀವಿ, ಆದರೂ ಕೂಡ ಟೈಮ್ ಸರಿ ಹೋಗ್ತಾ ಇಲ್ಲ, ಟೈಮ್ ಕೂಡ್ತಾ ಇಲ್ಲ, ನಮಗೆ ಅದರಿಂದ ಮುಂದೆ ಹೋಗೋಕೆ ಸರಿ ಹೋಗ್ತಾ ಇಲ್ಲ ಅಂತ ಆ ರೀತಿಯಾಗಿ ಕೇಳಿಕೊಂಡ್ರೆ ನಿಜವಾಗ್ಲೂ ಆಗುತ್ತೆ. ನೀವು ಶ್ರಮನೇ ಪಡದೆ, ನೀವು ಕಷ್ಟನೇ ಪಡದೆ ನಮಗದು ಬೇಕು ಅಂತಂದರೆ ಆ ಥರದ್ದನ್ನು ರಾಯರು ಖಂಡಿತವಾಗಿಯೂ ಕೊಡೋದಿಲ್ಲ. ನೀವು ಕಷ್ಟಪಟ್ಟು ಕೆಲಸ ಮಾಡಿ ಪ್ರತಿಫಲ ಅವ್ರು ಕೊಟ್ಟೇ ಕೊಡ್ತಾರೆ. ಪೂಜೆ ಮಾಡ್ತಾಯಿದ್ದೆ. ಪೂಜೆ ಶುರುವಾಗೋದಕ್ಕಿಂತ ಮುಂಚೆನೇ ರಾಯರಿಂದ ಹೂ ಪ್ರಸಾದ ಸಿಕ್ತು. ಆವಾಗಿನ್ನೂ ನಾನಿನ್ನೂ ಏನೂ ಕೇಳಿರಲಿಲ್ಲ, ಪೂಜೆ ಶುರು ಮಾಡೋದಕ್ಕಿಂತ ಮುಂಚೆನೇ ಸಿಕ್ತು. ಹಾಗೆ ಗಣಪತಿಗೆ ಪೂಜೆ ಮಾಡಿ, ಮನೆ ದೇವರಿಗೆ ಪೂಜೆ ಮಾಡಿ, ಅವ್ರ ಒಪ್ಪಿಗೆ ತಗೊಂಡು ಹಾಗೆ ಅಕ್ಷತೆ ಕಾಳಲ್ಲಿ ಇವತ್ತು ನಂದು ಏಳು ಗುರುವಾರಗಳ ವ್ರತ ಮಾಡ್ತಾಯಿದ್ದೆ. ಇದು ಏಳನೇ ಗುರುವಾರದ ವ್ರತ. ನನ್ನ ಪೂಜೆಯಲ್ಲಿ ಏನಾದ್ರೂ ಅಪ್ಪಿತಪ್ಪಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನಾದರೂ ತಪ್ಪಾಗಿದ್ದರೆ ದಯಮಾಡಿ ಕ್ಷಮಿಸಿ ಅಂತ ರಾಯರ ಹತ್ರ ಕೇಳಿಕೊಂಡೆ. ಇದು ಫೋಟೋ ಆ ಕಡೆ ಇತ್ತು, ಅಲ್ಲಿ ಯಾಕೋ ರಾಯರ ಫೋಟೋದ ಮೇಲೆ ಹೂ ಮೂಡ್ಸೋದಕ್ಕೆ ಅಲ್ಲಿ ಸರಿ ಹೋಗ್ತಾ ಇರಲಿಲ್ಲ. ಹಾಗಾಗಿ ಇಲ್ಲಿ ಜಾಗ ಇತ್ತು, ಹಾಗಾಗಿ ಇಲ್ಲಿಗೇನೆ ಸಣ್ಣ ಫೋಟೋನೂ ಕೂಡ ಹಾಕಿದ್ದೀನಿ. ಆ ಫೋಟೋನೂ ಕೂಡ ನನಗೆ ತುಂಬಾ ಇಷ್ಟ. ಫೋಟೋದಲ್ಲಿ ರಾಯರನ್ನು ನೋಡಿದ್ರೇ ಗೊತ್ತಾಗುತ್ತೆ, ಬೆಳಕಿದ್ದಾಗ ತೋರಿಸ್ತೀನಿ ಯಾವ ರೀತಿಯಾಗಿದೆ ಫೋಟೋ ಅಂತ. ತುಂಬಾ ಕಳಕಳಿಯಾಗಿದೆ. ಹಾಗಾಗಿ ದೊಡ್ಡ ಫೋಟೋ ತಂದ ತಕ್ಷಣ ಆ ಫೋಟೋ ಬಿಡೋದಕ್ಕೆ ನಂಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಎರಡೂ ಫೋಟೋನೂ ಕೂಡ ಪೂಜೆಯನ್ನು ಮಾಡ್ತಾಯಿದ್ದೀನಿ. ನೀವು ಯಾವುದೇ ವ್ರತ ಮಾಡಿ, ಪೂಜೆ ಮಾಡಿ, ಆಚರಣೆ ಮಾಡಿ, ಅದಕ್ಕಿಂತ ಫಸ್ಟು ನೀವು ಮೊದಲು ಗಣಪತಿಗೆ ಪೂಜೆಯನ್ನು ಮಾಡಿ, ಯಾವುದೇ ಅಡೆತಡೆ ಬರದೇ ಇರೋ ರೀತಿಯಾಗಿ ನಾನು ಪೂಜೆ ಮಾಡಬೇಕು ಅಂತ ಕೇಳ್ಕೊಳ್ಳಿ, ವ್ರತ ಮಾಡಬೇಕು ಅಂತ ಕೇಳ್ಕೊಳ್ಳಿ. ಹಾಗೆ ಮನೆ ದೇವರ ಒಪ್ಪಿಗೆ ತೊಗೊಳ್ಬೇಕು. ನಾವು ಏನು ಯಾವುದೇ ದೇವರನ್ನು ಪೂಜೆ ಮಾಡ್ತೀವಿ ಅನ್ನೋದಾದ್ರೂ ಫಸ್ಟು ಮನೆ ದೇವರ ಒಪ್ಪಿಗೆಯನ್ನು ಪಡ್ಕೊಂಡೇ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ.
ಹಾಗೆ ವ್ರತ ಮಾಡಬೇಕಾದ್ರೆ, ಹಾಗೆ ಸಂಕಲ್ಪ ಸೇವೆಗಳನ್ನು ಮಾಡಬೇಕಾದ್ರೆ ಅಡೆತಡೆ ಜಾಸ್ತಿ ಬರುತ್ತೆ. ಆದ್ರೂ ಕೂಡ ಅಂಥದ್ದನ್ನು ಬಿಡಬಾರ್ದು, ಪೂಜೆಯನ್ನು ಮುಂದುವರಿಸ್ಬೇಕು ಅಂತ ಹೇಳ್ತಾರೆ. ಅಂದರೆ ನಾವಾಗೇ ಪೂಜೆ ಮಾಡೋದನ್ನು ನಿಲ್ಲಿಸಬಾರ್ದು. ಏನಾದ್ರೂ ಸೂತ್ಕದ ರೀತಿಯಾಗಿ ಬಂದಾಗ ಅಂಥ ದಿನಗಳಲ್ಲಿ ಬಿಡ್ಬೋದಷ್ಟೇ, ನಾವಾಗೇ ಬಿಡಬಾರ್ದು. ಒಬ್ಬರು ವೀವರ್ ಕಮೆಂಟ್ ಹಾಕಿದ್ರು, ನಾನು ಮೂರು ಗುರುವಾರಗಳ ವ್ರತನ ಮಾಡೋಣ ಅಂತ ಅಂದ್ಕೊಂಡು ಒಂದು ವಾರದ ವ್ರತನ ಮಾಡಿದೆ, ಎರಡನೇ ವಾರ ಮಾಡೋದಕ್ಕೆ ನನಗೆ ಯಾಕೋ ಮನಸ್ಸಿಲ್ಲ, ಮೂರನೇ ವಾರ ಮಾಡಲಾ ಅಂತ ಕೇಳಿದರು. ನಾವು ಎಷ್ಟೇ ಕಷ್ಟ ಇದ್ರೂ, ಆರೋಗ್ಯ ಸರಿ ಇಲ್ಲ ಅಂದ್ರೂ ಕೂಡ ಮಾಡ್ತೀವಿ. ಅಂಥದ್ರಲ್ಲಿ ಆರೋಗ್ಯ ಸರಿ ಇದ್ದು ಮನಸ್ಸಿಲ್ಲ ಅಂತ ಮಾಡಿಲ್ಲ ಅಂತಂದರೆ ಅದು ಹೇಗೆ ಸರಿ ಹೋಗುತ್ತೆ? ಫಸ್ಟು ನಾವು ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಬೇಕು. ನಂತರ ರಾಯರು ನಮಗೆ ಏನು ಕೊಡಬೇಕು, ಯಾವ ಟೈಮಿಗೆ ಕೊಡಬೇಕು, ಎಷ್ಟು ಕೊಡಬೇಕು ಅವ್ರಿಗೆ ಗೊತ್ತು, ಅವ್ರು ಖಂಡಿತವಾಗಿಯೂ ಕೊಡ್ತಾರೆ. ಹಾಗೆ ಮೃತ್ತಿಕೆ ಒಂದು ಲೋಟ ನೀರಿಗೆ ಹಾಕಿ ಅದಕ್ಕೆ ಒಂದು ತುಳಸಿ ದಳ ಹಾಕಿ ಅದನ್ನು ಕೂಡ ಪೂಜೆಯನ್ನು ಮಾಡಿ, ಪೂಜೆ ಎಲ್ಲ ಆದಮೇಲೆ ದೇವ್ರ ಫೋಟೋದ ಮುಂದೆನೇ ಒಂದು ಹತ್ತು ನಿಮಿಷ ಬಿಟ್ಟಿರ್ತೀನಿ. ನಂತರ ಅವ್ರ ಆಶೀರ್ವಾದನ ಕೇಳಿ ಆ ಮೃತ್ತಿಕೆ ಪ್ರಸಾದನ ನೀರಿಗೆ ಹಾಕಿರ್ತೀನಲ್ಲ, ಆ ನೀರನ್ನು ನಾನು ಸ್ವಲ್ಪನೂ ಬಿಡದೇ ಇರೋ ರೀತಿಯಾಗಿ ಕುಡಿತೀನಿ. ಅದನ್ನು ಚೆಲ್ಲೋದಾಗಲಿ ವೇಸ್ಟ್ ಮಾಡೋದಾಗಲಿ ಆ ರೀತಿಯಾಗಿ ಮಾಡಬಾರ್ದು. ಪೂರ್ತಿ ನೀರನ್ನು ನಾನು ಕುಡಿತೀನಿ. ಪೂಜೆ ಎಲ್ಲ ಮಾಡಿ ಆದಮೇಲೆ ದೇವರ ನೈವೇದ್ಯಕ್ಕೆಲ್ಲ ಇಟ್ಟು ಆಯಿತು. ಏಳು ಗುರುವಾರನೂ ಕೂಡ ತುಂಬ ಚೆನ್ನಾಗಿ ಪ್ರಸಾದ ಕೊಟ್ಟಿದ್ದಾರೆ. ಸಂಕಲ್ಪ ಮಾಡಬೇಕಾದ್ರೇ ಕೆಲವೊಂದು ಸಲ ಕೆಲವು ವಾರಗಳಲ್ಲಿ ಪ್ರಸಾದ ಕೊಟ್ಟಿದ್ದಾರೆ. ನಂತರ ಕೆಲವು ವಾರಗಳಲ್ಲಿ ಪೂಜೆ ಎಲ್ಲ ಮಾಡಿ ಆದಮೇಲೆ ಇವತ್ತಿನ ಪೂಜೆ ನಿಮಗೆ ಇಷ್ಟ ಆಯಿತಾ ಅಂತ ಕೇಳಿದಾಗಲೂ ಕೂಡ ಅವರಿಂದ ಪ್ರಸಾದ ಸಿಕ್ಕಿದೆ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಇಷ್ಟು ವಾರದ್ದು ಕೂಡ ಒಂದೇ ದಿನ ಖುಷಿ ಕೊಡೋ ರೀತಿಯಾಗಿ ಕೇಳಿದೆ, ಏಳು ಗುರುವಾರಗಳ ವ್ರತ ಮಾಡಿದೆ ರಾಯರೇ, ಅದು ನಿಮಗೆ ಒಪ್ಪಿಗೆ ಆಯಿತಾ ಅಂತ ಕೇಳಿದೆ. ನೋಡಿ, ಪೂಜೆ ಈ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಆದರೆ ಕರೆಂಟ್ ಇಲ್ಲದ ಕಾರಣ ವಿಡಿಯೋ ಅಷ್ಟು ಚೆನ್ನಾಗಿ ಬಂದಿಲ್ಲ. ತುಂಬ ಚೆನ್ನಾಗಿ ರಾಯರು ಕಾಣಿಸ್ತಾ ಇದ್ರು. ಪೂಜೆ ಎಲ್ಲ ಮಾಡಿ ಆದ ತಕ್ಷಣ ಕೇಳಿದೆ, ರಾಯರೇ ನಿಮಗೆ ಒಪ್ಪಿಗೆ ಆಯಿತಾ ಅಂತ. ನೋಡಿ ಎಷ್ಟು ಚೆನ್ನಾಗಿ ತುಳಸಿಯನ್ನು ಕೊಟ್ಟಿದ್ದಾರೆ ಅಂತ. ನಾನು ಅಂದ್ಕೊಂಡೆ ಬಿಡಿ ಹೂವನ್ನು ಕೊಡಬಹುದು, ಅದು ಹಾರದ ಮೇಲಿದೆ, ಅದು ಕೆಳಗೆ ಬೀಳೋದು ಕಷ್ಟ ಆಗುತ್ತೆ, ತುಳಸಿ ಏನು ಕೊಡೋದಿಲ್ಲ. ನನ್ನ ಮನಸ್ಸಲ್ಲಿ ಇದ್ದಿದ್ದು ತುಳಸಿ ಕೊಡಬೇಕು ಅಂತ, ಯಾಕಂದರೆ ತುಳಸಿ ಕೊಟ್ಟರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಆದರೆ ಅದು ಹಾರದ ಹಿಂದ್ಗಡೆ ಇದೆ, ಅಲ್ಲಿಂದ ತುಳಸಿ ಹೇಗೆ ಬೀಳೋದಕ್ಕೆ ಸಾಧ್ಯ? ಹೂವು ಕೊಡಬಹುದು ಅಂತ ಅಂದ್ಕೊಂಡೆ. ಆದರೆ ರಾಯರಿಗೆ ನಮ್ಮ ಮನಸ್ಸಿನ ಮಾತು ಬೇಗನೆ ಕೇಳುತ್ತೆ. ನಾನು ಅಂದ್ಕೊಂಡಿದ್ದೆ ತುಳಸಿ ಬೇಕು ಅಂತ. ನೋಡಿ ಅಷ್ಟು ಹಿಂದ್ಗಡೆ ಇಟ್ಟಿರುವಂತಹ ತುಳಸಿಯನ್ನು ಎಷ್ಟು ಚೆನ್ನಾಗಿ ಕೊಟ್ಟರು ಅಂತ. ಅದು ನೋಡಿ ಅಂತೂ ನನಗೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಸಮಾಧಾನ ಆಯಿತು. ಸಿಗ್ತೀನಿ ಮುಂದಿನ ಹೊಸ ವೀಡಿಯೋದೊಂದಿಗೆ. Thank you.